Siddaramaiah ಸರ್ಕಾರ ಹೊಸ ವರ್ಷಕ್ಕೆ ಹೊಸದಾಗಿ ಶಾಕ್ ಕೊಟ್ಟಿದೆ. ಹೆಣ್ಮಕ್ಳಿಗೆ ಫ್ರೀ ಬಸ್ ಕೊಟ್ಟಿದ್ದ ಸರ್ಕಾರ ಗಂಡ ಹೈಕ್ಳಿಗೆ ವಸೂಲಿ ಮಾಡೋದಕ್ಕೆ ಮುಂದಾಗ್ಬಿಟ್ಟಿದೆ. ಜನವರಿ ಐದರಿಂದಲೇ ಪ್ರಯಾಣಿಕರಿಗೆ ಬಿಗ್ ಶಾಕ್, ಅಂದ್ರೆ ಬೆಲೆ ಏರಿಕೆಯ ಬಿಸಿ ತಟ್ಟತ್ತೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಹೆಚ್ಚಳ ಮಾಡಿ ನಮ್ಗ ಹಾಕ್ತಾರ ಗೌರ್ಮೆಂಟ್.
K S R T C ಅಡ್ಡಾಡೋದೇ ಬಿಡ್ಬೇಕಷ್ಟೇ.
ಕರ್ನಾಟಕದ ಹೆಣ್ಮಕ್ಳಿಗೆ ಬಸ್ ಫ್ರೀ ಫ್ರೀ ಫ್ರೀ. ಗಂಡ ಹೈಕಳು ಬಸ್ ಹತ್ತಿದ್ರೆ ಕತ್ತರಿ ಕತ್ತರಿ ಕತ್ತರಿ.
ಸಾರ್ವಜನಿಕರಿಗೆ ಒಂದು ಹದಿನೈದು ಪರ್ಸೆಂಟ್, ಅದರಲ್ಲಿ ಗಂಡಸರಿಗೆ ಹೊರೆ ಆಗುತ್ತೆ.
ಕಾಂಗ್ರೆಸ್ ನಾಯಕರು ಫ್ರೀ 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 ಅಂತ ಅಧಿಕಾರ ಹಿಡಿದ್ರು. ಹೆಣ್ಮಕ್ಳಿಗೆ ಎರಡ್ ಸಾವಿರ ಕೊಟ್ರು. ಮದ್ಯದ ದರ ಹೆಚ್ಚಿಸಿ ಗಂಡ್ಮಕ್ಳಿಂದ ವಸೂಲಿ ಮಾಡಿದ್ರು. ನನಗೂ ಫ್ರೀ, ನಿನಗೂ ಫ್ರೀ, ಮಾದೇವಪ್ಪ ನಿಂಗೂ ಫ್ರೀ, ಕಾಕಾ ಪಾಟೀಲ್ ನಿಂಗೂ ಫ್ರೀ ಅಂತ ಹೇಳಿದ್ರು. ಗೆದ್ದ ಮೇಲೆ ಇನ್ನೂರು ಯೂನಿಟ್ ಅಷ್ಟೇ ಫ್ರೀ ಅಂತ ಚಮಕ್ ಕೊಟ್ರು. ಹೆಣ್ಮಕ್ಳಿಗೆ ಬಸ್ ಫ್ರೀ ಫ್ರೀ ಅಂತಂದ್ರು. ಇದೀಗ ಬಸ್ ಪ್ರಯಾಣದ ದರ ಹದಿನೈದು ಪರ್ಸೆಂಟ್ ಹೆಚ್ಚು ಮಾಡಿದ್ದಾರೆ. ಹೆಣ್ಮಕ್ಳು ಜಾಲಿ ಜಾಲಿ, ಗಂಡ ಹೈಕಳ ಜೇಬು ಖಾಲಿ ಖಾಲಿ. ಯಾಕ್ ಸ್ವಾಮಿ ಹಿಂಗ್ ಮಾಡಿದ್ರಿ ಅಂತ ಕೇಳಿದ್ರೆ ಸರ್ಕಾರ ನಡೆಸೋರು ಹೇಳೋದು ಹಿಂಗೆ.
ಸುಮಾರು ಐದಾರು ತಿಂಗಳು ಮುಂಚೆನೆ ಬೆಲೆ ಏರಿಕೆ ಮಾಡಬೇಕು, ನಮ್ಮ ಏನ್ ಆದಾಯ ಬರ್ತಾ ಇದೆ ಆದಾಯಕ್ಕಿಂತಲೂ ಹೆಚ್ಚು ಖರ್ಚು ನಮ್ಗೆ ಆಗ್ತಾ ಇದೆ ಅಂತ ಪ್ರಸ್ತಾವನೆಯನ್ನ ಕಳಿಸಿದ್ರು. ಇವತ್ತು cabinet ಗೆ ಸಬ್ಜೆಕ್ಟ್ ಕಳಿಸಿದ್ವಿ. ಕಾರ್ಯದರ್ಶಿಗಳು ಸವಿಸ್ತಾರವಾಗಿ ಉತ್ತರ ಕೊಟ್ರು. ಐದು ವರ್ಷಕ್ಕೆ ಮುಂಚೆ, ಈ ಜನವರಿ ಇಪ್ಪತ್ತೈದಕ್ಕೆ ಐದು ವರ್ಷಕ್ಕೆ ಮುಂಚೆ ಟಿಕೆಟ್ ದರ ಏರಿಸಿದ್ದು. ಆದಾಯ ಜಾಸ್ತಿ ಆಗಿದೆ, ಖರ್ಚು ಆದಾಯಕ್ಕಿಂತಲೂ ಹೆಚ್ಚು ಖರ್ಚು ಬರ್ತಾ ಇದೆ. ಉದಾಹರಣೆಗೆ ನೋಡಿ, ಡೀಸೆಲ್ಗೆ ಐದು ವರ್ಷಕ್ಕೆ ಮುಂಚೆ ಒಂಬತ್ತು ಕೋಟಿ ಹದಿನಾರು ಲಕ್ಷ ಆಗೋದು ಪ್ರತಿದಿನ, ಈಗ ಹದಿಮೂರು ಕೋಟಿ ಇಪ್ಪತ್ತೊಂದು ಲಕ್ಷ ಖರ್ಚಾಗ್ತಾ ಇದೆ ಡೀಸೆಲ್ಗೆ ಪ್ರತಿದಿನ. ಸಿಬ್ಬಂದಿ ವೆಚ್ಚ ಹನ್ನೆರಡು ಕೋಟಿ ಎಂಬತ್ತೈದು ಲಕ್ಷ ಐದು ವರ್ಷಕ್ಕೆ ಮುಂಚೆ, ಪ್ರಸ್ತುತ ಹದಿನೆಂಟು ಕೋಟಿ ಮೂವತ್ತಾರು ಲಕ್ಷ. ಈ ಎರಡೇ ಬಾಬತ್ತಲ್ಲಿ ಇಷ್ಟು ಖರ್ಚು ನಮಗೆ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಹಿಂದೆ ಆಡಳಿತ ಮಾಡಿದಂತ ಬಿಜೆಪಿಯವರು ಐದು ಸಾವಿರದ ಒಂಬೈನೂರು ಕೋಟಿ ಸಾಲ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಸಾರಿಗೆ ಸಂಸ್ಥೆಗಳು ಯಾವತ್ತೂ ಕೂಡ ಲಾಭದ ದೃಷ್ಟಿಯಿಂದ ಯಾವತ್ತೂ ಕೂಡ ಕೆಲಸ ಮಾಡೋದಿಲ್ಲ. ಯಾಕಂದ್ರೆ public sectors S T Us S T Us ಪ್ರಪಂಚದ ಎಲ್ಲಾ ಭಾಗದಲ್ಲೂ ಕೂಡ ಯಾರು ಕೂಡ ಲಾಭ ಮಾಡೋ ದೃಷ್ಟಿಯಿಂದ ಮಾಡೋದಿಲ್ಲ. ನಷ್ಟ, at least no profit no loss ಗನ್ನ ತರಬೇಕಲ್ಲ. ಸಾರ್ವಜನಿಕರಿಗೆ ಒಂದು ಹದಿನೈದು ಪರ್ಸೆಂಟ್, ಅದರಲ್ಲಿ ಗಂಡಸರಿಗೆ ಹೊರೆ ಆಗುತ್ತೆ.
ಬೆಲೆ ಏರಿಕೆ ಯಾಕೆ, bus ticket ದರ ಯಾಕೆ ಹೆಚ್ಚಿದ್ದಾರೆ ಅಂತ ನೋಡೋದಾದ್ರೆ bmtcಯಲ್ಲಿ ಹತ್ತು ವರ್ಷ ಹಿಂದಿನ ದರವೇ ಇದೆ. ಇತರ ನಿಗಮಗಳಲ್ಲಿ ಐದು ವರ್ಷ ಹಿಂದೆ ದರ ಹೆಚ್ಚಿಸಲಾಗಿತ್ತು. ಕೊನೆ ಬಾರಿ bmtc ಟಿಕೆಟ್ ದರ ಹೆಚ್ಚಿಸಿದಾಗ ಡೀಸೆಲ್ ದರ ಐವತ್ತೈದು ರೂಪಾಯಿ ಇತ್ತು. ಇತರ ನಿಗಮಗಳು ದರ ಏರಿಸಿದಾಗ ಡೀಸೆಲ್ ರೇಟ್ ಎಪ್ಪತ್ತೈದು ರೂಪಾಯಿ ಇತ್ತು. ಆದ್ರೆ ಈಗ ಡೀಸೆಲ್ ದರ ಬರೋಬ್ಬರಿ ಎಂಬತ್ತೊಂಬತ್ತು ರೂಪಾಯಿಗೆ ತಲುಪಿದೆ. ಹಿಂದೆ ಪ್ರತಿದಿನ ಇಂಧನಕ್ಕೆ ಒಂಬತ್ತು ಕೋಟಿ ಹದಿನಾರು ಲಕ್ಷ ಖರ್ಚಾಗ್ತಾ ಇತ್ತು. ಆದ್ರೆ ಈಗ ಪ್ರತಿದಿನ ಹದಿಮೂರು ಕೋಟಿ ಇಪ್ಪತ್ತೊಂದು ಲಕ್ಷ ರೂಪಾಯಿ ವ್ಯಯಿಸಲಾಗ್ತಾ ಇದ್ದು ನಿತ್ಯ ನಾಲ್ಕು ಕೋಟಿ ನಷ್ಟವಾಗ್ತಾ ಇದೆ. ಕೊಟ್ಟು ಕಿತ್ಕೊಳ್ಳೋದು ಅಂತಾರಲ್ಲ, ಆ ಮಾತನ್ನ ಸಿದ್ದರಾಮಯ್ಯ ಸರ್ಕಾರ ಸರಿಯಾಗಿ ಪಾಲಿಸಿದೆ ಬಿಡಿ. Political bureau, Republic Kannada.
ಹೊಸ ವರ್ಷಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಜನರಿಗೆ ಬೆಲೆ ಏರಿಕೆಯ ಶಾಕ್ ಕೊಟ್ಟಿದೆ. ಅಂದ್ರೆ ಬೆಂಗಳೂರಿಗೆ ಸಂಬಂಧಪಟ್ಟಂತಹ ಸುದ್ದಿಗಳಿದು. ಸರ್ಕಾರ ಜನರಿಗೆ ಬೆಲೆ ಏರಿಕೆ ಶಾಕ್ ಕೊಟ್ಟಿದೆ. ಇನ್ಮುಂದೆ ಸರ್ಕಾರಿ ಬಸ್ ಪ್ರಯಾಣ ದುಬಾರಿಯಾಗಲಿದೆ. ನಾಲ್ಕು ನಿಗಮಗಳ ಬಹುದಿನಗಳ ಬೇಡಿಕೆ ಈಡೇರಿಸೋದಕ್ಕೆ ಮುಂದಾಗಿರುವ ಸರ್ಕಾರ bus ticket ದರ ಏರಿಕೆಗೆ ಅಸ್ತು ಅಂದಿದೆ. ಬಸ್ ಪ್ರಯಾಣವನ್ನ ಶೇಕಡಾ ಹದಿನೈದರಷ್ಟು ಹೆಚ್ಚು ಮಾಡೋದಕ್ಕೆ ರಾಜ್ಯ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಡಿಸೆಂಬರ್ ಅಂದ್ರೆ ಇದೇ ಜನವರಿ ಐದರಿಂದ ಹೊಸ ಪ್ರಯಾಣದ ದರ ಜಾರಿಯಾಗಲಿದ್ದು, ಸರ್ಕಾರ ಈ ಮೂಲಕ ಜನರಿಗೆ ಶಾಕಿಂಗ್ ಗಿಫ್ಟ್ ಕೊಟ್ಟಿದೆ. ರಾಜ್ಯ ಸರ್ಕಾರ bus ticket ದರ ಏರಿಕೆ ಮಾಡಿದ್ರ ವಿರುದ್ಧ ಬಿಜೆಪಿ ಸಮರ ಸಾರುವುದಕ್ಕೆ ಮುಂದಾಗಿದೆ. ಇಂದು ಮೆಜೆಸ್ಟಿಕ್ನಲ್ಲಿ ಬಸ್ ಪ್ರಯಾಣ ದರ ಏರಿಕೆ ಖಂಡಿಸಿ ಕೇಸರಿ ಪಡೆ ಪ್ರತಿಭಟನೆ ನಡೆಸಲಿದೆ. ಪ್ರತಿ ಪಕ್ಷದ ನಾಯಕ ಅಶೋಕ್ ಸೇರಿದಂತೆ ಬಿಜೆಪಿ ನಾಯಕರು ಈ ಪ್ರೊಟೆಸ್ಟ್ನಲ್ಲಿ ಭಾಗಿಯಾಗಲಿದ್ದಾರೆ. ರಾಜ್ಯದಲ್ಲಿ ಮತ್ತೆ ಸಂಪುಟ ಪುನರಚನೆ ಚರ್ಚೆ ಮುನ್ನೆಲೆಗೆ ಬಂದಿದೆ. ಇತ್ತ ಸಚಿವ ಸತೀಶ್ ಜಾರಕಿಹೊಳಿ ಡಿನ್ನರ್ ಮೀಟಿಂಗ್ ನಡೆದಿದ್ದು ಈಗ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಮೂಡಿಸಿದೆ. ನಿನ್ನೆ ರಾತ್ರಿ ಕ್ರೆಸೆಂಟ್ ರಸ್ತೆಯಲ್ಲಿರುವ ಸಚಿವ ಸತೀಶ್ ಸರ್ಕಾರಿ ನಿವಾಸಕ್ಕೆ ಸಿಎಂ ಸಿದ್ದರಾಮಯ್ಯ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಸಚಿವ ಕೆಎನ್ ರಾಜಣ್ಣ ಸೇರಿದಂತೆ ಸಚಿವ ಎಚ್ ಸಿ ಮಹಾದೇವಪ್ಪ ಸೇರಿದಂತೆ ಎಲ್ಲರೂ ಕೂಡ ಭಾಗಿಯಾಗಿದ್ರು. ಸದ್ಯ ಡಿನ್ನರ್ ಮೀಟಿಂಗ್ ಭಾರಿ ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನು ಈ ಡಿನ್ನರ್ ಮೀಟಿಂಗ್ ಮುಗಿಸಿ ಹೊರಬಂದ ಸಚಿವ ರಾಜಣ್ಣ ಊಟಕ್ಕೆ ಸೇರಿದ್ವಿ, ಬೇರೆ ಎಲ್ಲಾ ವಿಚಾರದ ಬಗ್ಗೆ ಕೂಡ ಚರ್ಚೆ ಆಗಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ಸಂಕ್ರಾಂತಿ ಬಳಿಕ ಸಚಿವ ಸಂಪುಟ ಪುನರ್ರಚನೆ ಆಗುತ್ತಾ ಅನ್ನುವಂತಹ ಪ್ರಶ್ನೆಗೆ ಸಚಿವ ರಾಜಣ್ಣ ನಾಳೆನೇ ಆಗುತ್ತೆ ಬಿಡಿ ಅಂತ ಗೇಲಿ ಮಾಡಿದ್ದಾರೆ. ನಿನ್ನೆ ತಡರಾತ್ರಿ ರಾಜ್ಯಕ್ಕೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಆಗಮಿಸಿದ್ದಾರೆ. ಹೈಕಮಾಂಡ್ ನಾಯಕರಿಗೆ ರಾಜ್ಯ ನಾಯಕರಾದ ಆರ್ ಅಶೋಕ್, ಬಿವೈ ವಿಜಯೇಂದ್ರ, ಚಲುವಾದಿ ನಾರಾಯಣಸ್ವಾಮಿ ಸೇರಿ ಹಲವು ನಾಯಕರು ಸ್ವಾಗತ ಕೋರಿದ್ರು. ಇದೇ ವೇಳೆ ಏರ್ಪೋರ್ಟ್ನಲ್ಲಿ ಕೆಲಕಾಲ ನಾಯಕರೊಂದಿಗೆ ಚರ್ಚೆ ನಡೆಸಿದ್ರು. ಇಂದು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ನಿಮಾನ್ಸ್ ಸುವರ್ಣ ಮಹೋತ್ಸವದ ಬಳಿಕ ಮೈಸೂರು ರಸ್ತೆಯಲ್ಲಿರುವ ಗ್ಲೋಬಲ್ ವಿಲೇಜ್ನ ವ್ಯಾಸ ವಿಶ್ವವಿದ್ಯಾಲಯದ ಕಾರ್ಯಕ್ರಮದಲ್ಲೂ ಕೂಡ ಅವರು ಭಾಗಿಯಾಗಲಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ಹೊಸ ವರ್ಷಕ್ಕೆ ಹೊಸದಾಗಿ ಶಾಕ್ ಕೊಟ್ಟಿದೆ. ಹೆಣ್ಮಕ್ಳಿಗೆ ಫ್ರೀ ಬಸ್ ಕೊಟ್ಟಿದ್ದ ಸರ್ಕಾರ ಗಂಡ ಹೈಕ್ಳಿಗೆ ವಸೂಲಿ ಮಾಡೋದಕ್ಕೆ ಮುಂದಾಗ್ಬಿಟ್ಟಿದೆ. ಜನವರಿ ಐದರಿಂದಲೇ ಪ್ರಯಾಣಿಕರಿಗೆ ಬಿಗ್ ಶಾಕ್ ಅಂದ್ರೆ ಬೆಲೆ ಏರಿಕೆಯ ಬಿಸಿ ತಟ್ಟತ್ತೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಹೆಚ್ಚಳ ಮಾಡಿ ನಮ್ಗ ಹಾಕ್ತಾರ ಗೌರ್ಮೆಂಟ್.
K S R T C ಅಡ್ಡಾಡೋದೇ ಬಿಡ್ಬೇಕಷ್ಟೇ.
ಕರ್ನಾಟಕದ ಹೆಣ್ಮಕ್ಳಿಗೆ ಬಸ್ ಫ್ರೀ ಫ್ರೀ ಫ್ರೀ. ಗಂಡ ಹೈಕಳು ಬಸ್ ಹತ್ತಿದ್ರೆ ಕತ್ತರಿ ಕತ್ತರಿ ಕತ್ತರಿ.
ಸಾರ್ವಜನಿಕರಿಗೆ ಒಂದು ಹದಿನೈದು ಪರ್ಸೆಂಟ್, ಅದರಲ್ಲಿ ಗಂಡಸರಿಗೆ ಹೊರೆ ಆಗುತ್ತೆ.
ಕಾಂಗ್ರೆಸ್ ನಾಯಕರು ಫ್ರೀ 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 ಅಂತ ಅಧಿಕಾರ ಹಿಡಿದ್ರು. ಹೆಣ್ಮಕ್ಳಿಗೆ ಎರಡ್ ಸಾವಿರ ಕೊಟ್ರು. ಮದ್ಯದ ದರ ಹೆಚ್ಚಿಸಿ ಗಂಡ್ಮಕ್ಳಿಂದ ವಸೂಲಿ ಮಾಡಿದ್ರು. ನನಗೂ ಫ್ರೀ, ನಿನಗೂ ಫ್ರೀ, ಮಾದೇವಪ್ಪ ನಿಂಗೂ ಫ್ರೀ, ಕಾಕಾ ಪಾಟೀಲ್ ನಿಂಗೂ ಫ್ರೀ ಅಂತ ಹೇಳಿದ್ರು. ಗೆದ್ದ ಮೇಲೆ ಇನ್ನೂರು ಯೂನಿಟ್ ಅಷ್ಟೇ ಫ್ರೀ ಅಂತ ಚಮಕ್ ಕೊಟ್ರು. ಹೆಣ್ಮಕ್ಳಿಗೆ ಬಸ್ ಫ್ರೀ ಫ್ರೀ ಅಂತಂದ್ರು. ಇದೀಗ ಬಸ್ ಪ್ರಯಾಣದ ದರ ಹದಿನೈದು ಪರ್ಸೆಂಟ್ ಹೆಚ್ಚು ಮಾಡಿದ್ದಾರೆ.
ಹೆಣ್ಮಕ್ಳು ಜಾಲಿ ಜಾಲಿ, ಗಂಡ ಹೈಕಳ ಜೇಬು ಖಾಲಿ ಖಾಲಿ. ಯಾಕ್ ಸ್ವಾಮಿ ಹಿಂಗ್ ಮಾಡಿದ್ರಿ ಅಂತ ಕೇಳಿದ್ರೆ ಸರ್ಕಾರ ನಡೆಸೋರು ಹೇಳೋದು ಹಿಂಗೆ.
ಸುಮಾರು ಐದಾರು ತಿಂಗಳು ಮುಂಚೆನೆ ಬೆಲೆ ಏರಿಕೆ ಮಾಡಬೇಕು, ನಮ್ಮ ಏನು ಆದಾಯ ಬರ್ತಾ ಇದೆ ಆದಾಯಕ್ಕಿಂತಲೂ ಹೆಚ್ಚು ಖರ್ಚು ನಮ್ಗೆ ಆಗ್ತಾ ಇದೆ ಅಂತ ಪ್ರಸ್ತಾವನೆಯನ್ನ ಕಳಿಸಿದ್ರು. ಇವತ್ತು cabinet ಗೆ ಸಬ್ಜೆಕ್ಟು ಕಳಿಸಿದ್ವಿ. ಕಾರ್ಯದರ್ಶಿಗಳು ಸವಿಸ್ತಾರವಾಗಿ ಉತ್ತರ ಕೊಟ್ಟರು. ಐದು ವರ್ಷಕ್ಕೆ ಮುಂಚೆ, ಈ ಜನವರಿ ಇಪ್ಪತ್ತೈದಕ್ಕೆ ಐದು ವರ್ಷಕ್ಕೆ ಮುಂಚೆ ಟಿಕೆಟ್ ದರ ಏರಿಸಿದ್ದು. ಆದಾಯ ಜಾಸ್ತಿ ಆಗಿದೆ, ಖರ್ಚು ಆದಾಯಕ್ಕಿಂತಲೂ ಹೆಚ್ಚು ಖರ್ಚು ಬರ್ತಾ ಇದೆ. ಉದಾಹರಣೆಗೆ ನೋಡಿ, ಡೀಸೆಲ್ಗೆ ಐದು ವರ್ಷಕ್ಕೆ ಮುಂಚೆ ಒಂಬತ್ತು ಕೋಟಿ ಹದಿನಾರು ಲಕ್ಷ ಆಗೋದು ಪ್ರತಿದಿನ, ಈಗ ಹದಿಮೂರು ಕೋಟಿ ಇಪ್ಪತ್ತೊಂದು ಲಕ್ಷ ಖರ್ಚಾಗ್ತಾ ಇದೆ ಡೀಸೆಲ್ಗೆ ಪ್ರತಿದಿನ. ಸಿಬ್ಬಂದಿ ವೆಚ್ಚ ಹನ್ನೆರಡು ಕೋಟಿ ಎಂಬತ್ತೈದು ಲಕ್ಷ ಐದು ವರ್ಷಕ್ಕೆ ಮುಂಚೆ, ಪ್ರಸ್ತುತ ಹದಿನೆಂಟು ಕೋಟಿ ಮೂವತ್ತಾರು ಲಕ್ಷ. ಈ ಎರಡೇ ಬಾಬತ್ತಲ್ಲಿ ಇಷ್ಟು ಖರ್ಚು ನಮಗೆ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಹಿಂದೆ ಆಡಳಿತ ಮಾಡಿದಂತ ಬಿಜೆಪಿಯವರು ಐದು ಸಾವಿರದ ಒಂಬೈನೂರು ಕೋಟಿ ಸಾಲ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಸಾರಿಗೆ ಸಂಸ್ಥೆಗಳು ಯಾವತ್ತೂ ಕೂಡ ಲಾಭದ ದೃಷ್ಟಿಯಿಂದ ಯಾವತ್ತೂ ಕೂಡ ಕೆಲಸ ಮಾಡೋದಿಲ್ಲ. ಯಾಕಂದ್ರೆ public sectors S T Us S T Us ಪ್ರಪಂಚದ ಎಲ್ಲಾ ಭಾಗದಲ್ಲೂ ಕೂಡ ಯಾರು ಕೂಡ ಲಾಭ ಮಾಡೋ ದೃಷ್ಟಿಯಿಂದ ಮಾಡೋದಿಲ್ಲ. ನಷ್ಟ, at least no profit no loss ಗನ್ನ ತರಬೇಕಲ್ಲ. ಸಾರ್ವಜನಿಕರಿಗೆ ಒಂದು ಹದಿನೈದು ಪರ್ಸೆಂಟ್, ಅದರಲ್ಲಿ ಗಂಡಸರಿಗೆ ಹೊರೆ ಆಗುತ್ತೆ.
ಬೆಲೆ ಏರಿಕೆ ಯಾಕೆ, bus ticket ದರ ಯಾಕೆ ಹೆಚ್ಚಿದ್ದಾರೆ ಅಂತ ನೋಡೋದಾದ್ರೆ bmtcಯಲ್ಲಿ ಹತ್ತು ವರ್ಷ ಹಿಂದಿನ ದರವೇ ಇದೆ. ಇತರ ನಿಗಮಗಳಲ್ಲಿ ಐದು ವರ್ಷ ಹಿಂದೆ ದರ ಹೆಚ್ಚಿಸಲಾಗಿತ್ತು. ಕೊನೆ ಬಾರಿ bmtc ಟಿಕೆಟ್ ದರ ಹೆಚ್ಚಿಸಿದಾಗ ಡೀಸೆಲ್ ದರ ಐವತ್ತೈದು ರೂಪಾಯಿ ಇತ್ತು. ಇತರ ನಿಗಮಗಳು ದರ ಏರಿಸಿದಾಗ ಡೀಸೆಲ್ ರೇಟ್ ಎಪ್ಪತ್ತೈದು ರೂಪಾಯಿ ಇತ್ತು. ಆದ್ರೆ ಈಗ ಡೀಸೆಲ್ ದರ ಬರೋಬ್ಬರಿ ಎಂಬತ್ತೊಂಬತ್ತು ರೂಪಾಯಿಗೆ ತಲುಪಿದೆ. ಹಿಂದೆ ಪ್ರತಿದಿನ ಇಂಧನಕ್ಕೆ ಒಂಬತ್ತು ಕೋಟಿ ಹದಿನಾರು ಲಕ್ಷ ಖರ್ಚಾಗ್ತಾ ಇತ್ತು. ಆದ್ರೆ ಈಗ ಪ್ರತಿದಿನ ಹದಿಮೂರು ಕೋಟಿ ಇಪ್ಪತ್ತೊಂದು ಲಕ್ಷ ರೂಪಾಯಿ ವ್ಯಯಿಸಲಾಗ್ತಾ ಇದ್ದು ನಿತ್ಯ ನಾಲ್ಕು ಕೋಟಿ ನಷ್ಟವಾಗ್ತಾ ಇದೆ. ಕೊಟ್ಟು ಕಿತ್ಕೊಳ್ಳೋದು ಅಂತಾರಲ್ಲ, ಆ ಮಾತನ್ನ ಸಿದ್ದರಾಮಯ್ಯ ಸರ್ಕಾರ ಸರಿಯಾಗಿ ಪಾಲಿಸಿದೆ ಬಿಡಿ. Political bureau, Republic Kannada.